ಇವತ್ತು ನಮ್ಮ ಜೊತೆ ಮಂಗಳೂರಿನ I C A R ಕೃಷಿ ವಿಜ್ಞಾನ ಕೇಂದ್ರದ ತೋಟಗಾರಿಕಾ ವಿಜ್ಞಾನಿ ರಶ್ಮೀ ಆರ್ ಅವರಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಇವತ್ತು ನಾವು ಈ ಸುಸ್ಥಿರ ಇಳುವರಿಗಾಗಿ ಜೈವಿಕ ಗೊಬ್ಬರಗಳ ಬಳಕೆಯ ಬಗ್ಗೆ ನಾವು ಕೇಳಿ ತಿಳ್ಕೊಳ್ತಾ ಇದ್ದೇವೆ. ಇದರಲ್ಲಿ ಅರ್ಕ ಸೂಕ್ಷ್ಮಾಣುಜೀವಿಗಳ ಸಮೂಹ ಅನ್ನುವಂಥದ್ದನ್ನು ಒಂದು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತಾವು ತಿಳಿಸ್ಕೊಡ್ಬೇಕು. ಈಗ ಜೈವಿಕ ಗೊಬ್ಬರಗಳನ್ನು ನಾವು ಸುಸ್ಥಿರ ಇಳುವರಿಗಾಗಿ ಬಳಸುವುದು ಯಾಕಾಗಿ?
ನಾವು ಸಾಮಾನ್ಯವಾಗಿ ಕೃಷಿ ಪದ್ಧತಿಯನ್ನು ಸುಸ್ಥಿರವಾಗಿಸಬೇಕಂದ್ರೆ ರಾಸಾಯನಿಕ ಗೊಬ್ಬರಗಳಿಂದಲೇ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಸರ್.
ಹಾಂ
ಮುಖ್ಯವಾಗಿ ರಾಸಾಯನಿಕ ಗೊಬ್ಬರಗಳು ಬಳಸಬೇಕಾದ್ರೆ ನಾವು ಶಿಫಾರಸು ಮಾಡಿದ ಪ್ರಮಾಣದಲ್ಲೇ ಬಳಕೆ ಮಾಡಬೇಕಾಗತ್ತೆ.
ಹಾಂ
ಮತ್ತು ಮಣ್ಣು ಪರೀಕ್ಷೆ ಆಧಾರಿತ ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಮತ್ತು ಮಣ್ಣಿನ ಗುಣವನ್ನು ನೋಡಿ ಕೂಡ ನಾವು ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಅರ್ಕ ಸೂಕ್ಷ್ಮಾಣು ಜೀವಿಗಳ ಮಿಶ್ರಣದ ಉಪಯೋಗಗಳೇನಾಗಿರ್ತದೆ ಅಂದರೆ, ಏನು ಸಾರಜನಕ ಏನಿರ್ತದೆ ಸ್ಥಿರೀಕರಿಸಿ ರಂಜಕ ಮತ್ತು ಪೊಟ್ಯಾಷನ್ನು ಕರಗಿಸುವಂಥ ಗುಣವನ್ನು ಈ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಮನ್ನು ಒಳಗೊಂಡಿದೆ. ಅಂದರೆ ಇಲ್ಲಿ ಮೂರು ಜೀವಿಗಳ ಸಮೂಹವನ್ನು ನಾವು ಒಟ್ಟಿಗೆ ಕೊಡುವಂಥದ್ದು. ಟ್ರೈಕೋಡರ್ಮ ಏನು ಜೈವಿಕ ಶಿಲೀಂಧ್ರನಾಶಕ ಥರನೇ ಇದು ಅಭಿವೃದ್ಧಿಪಡಿಸಿರುವಂಥದ್ದು ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಬೆಂಗಳೂರಿನವರು. ಇದೆಲ್ಲ ಬೆಳೆಗಳನ್ನು ಕೂಡ ನಾವು ಬಳಸ್ಬೋದು. ಇದರಿಂದ ಏನಾಗುತ್ತೆ, ರಾಸಾಯನಿಕ ಗೊಬ್ಬರ ಕೊಡುವ ಪ್ರಮಾಣವನ್ನು ಕೂಡ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಕೂಡ ಕಡಿಮೆ ಬೋದು. ಮುಖ್ಯವಾಗಿ ರಂಜಕ ಮತ್ತು ಪೊಟ್ಯಾಷನ್ನು ಇದರಿಂದ ಕಡಿಮೆಯಾಗಿ ಕೊಡ್ಬೋದಾಗತ್ತೆ. ಮತ್ತು ಇಳುವರಿ ಕೂಡ ಇದರಲ್ಲಿ ಜಾಸ್ತಿ ಆಗುತ್ತೆ ಇದು ಕೊಡೋದ್ರಿಂದ.
ಹ್ಞೂ ಕೊಡೋದ್ರಿಂದ. ಈಗ ಈ ಅರ್ಕ ಸೂಕ್ಷ್ಮಾಣುಜೀವಿಗಳ ಗೊಬ್ಬರವನ್ನು ಶಿಫಾರಸು ಮಾಡಿದ ಅವರೇ ಕೊಡುವಂಥದ್ದ ಅಥವಾ ನಾವು ತಯಾರು ಮಾಡಲಿಕ್ಕಾಗ್ತದ?
ಇಲ್ಲ, ಅದು ಆ್ಯಕ್ಚುಲಾಗಿ ಸಂಶೋಧನಾ ಕೇಂದ್ರದವರೇ ಅಭಿವೃದ್ಧಿಪಡಿಸಿರುವಂಥದ್ದು.
ಹ್ಞೂ
ಅವ್ರು ಯಾರಿಗಾದರೂ ಇಚ್ಛೆ ಇದ್ದಲ್ಲಿ ಲೈಸೆನ್ಸಿಂಗ್ ಕೊಡ್ತಾರೆ. ಅಂದರೆ ಟ್ರೈನಿಂಗ್ ಮಾಡಿ ಯಾವ ಥರ ಗೊಬ್ಬರ ಅಂದರೆ ಸೂಕ್ಷ್ಮಾಣುಜೀವಿಗಳ ಮಿಶ್ರಣವನ್ನು ಪ್ರಿಪೇರ್ ಮಾಡಬೇಕು ಅಂದರೆ ಯುವಕರು ಯಾರಾದರೂ ಇಷ್ಟ ಇಷ್ಟಪಟ್ಟರೆ ಅಂಥವ್ರಿಗೆ ಅವರೇ ಕೇಂದ್ರದಲ್ಲೇ ತರಬೇತಿ ನೀಡಿ ತದನಂತರ ಅವ್ರಿಗೆ ಲೈಸೆನ್ಸ್ ಕೊಡ್ತಾರೆ.
ಹಾಂ
ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರದಿಂದ ಅವರು ಲೈಸೆನ್ಸಿಂಗ್ ತೊಗೊಂಡು ಅವರು ಪ್ರೊಡ್ಯೂಸ್ ಮಾಡಿ ಅಲ್ಲೇ ಪ್ರೊಡ್ಯೂಸ್ ಮಾಡಬೇಕು, ಮಾರಾಟನೂ ಕೂಡ ಮಾಡ್ಕೋಬೋದು.
ಈಗ ಈ ಅರ್ಕ ಸೂಕ್ಷ್ಮಾಣುಜೀವಿಗಳ ಗೊಬ್ಬರ ಮತ್ತು ಬೇರೆ ಗೊಬ್ಬರಗಳಿಗೆ ಏನು ವ್ಯತ್ಯಾಸಗಳನ್ನು ಕಾಣುತ್ತೆ?
ಇದು ಅರ್ಕ ನಾನು ಹೇಳ್ದಲ್ಲ, ಈ ಗೊಬ್ಬರದಲ್ಲಿ ಸಾರಜನಕನ ಸ್ಥಿರೀಕರಿಸಿ ರಂಜಕ ಮತ್ತು ಪೊಟ್ಯಾಷನ ಕರಗಿಸುವಂಥ ಶಕ್ತಿ ಇರುತ್ತದೆ.
ಹಾಂ ಹಾಂ
ಯಾಕಂದರೆ ರಂಜಕ ನಾವು ಕೊಟ್ಟಿದ ತಕ್ಷಣ ಗಿಡಕ್ಕೆ ಸಿಗುವುದಿಲ್ಲ, ಸಮಯ ಬೇಕಾಗ್ತದೆ, ಸ್ಲೋ ರಿಲೀಸಿಂಗ್ ಆಗಿರೋದ್ರಿಂದ ಇದನ್ನು ಕರಗಿಸಿ ಮತ್ತು ಇಮಿಡಿಯೇಟಾಗಿ ಕೊಡುವಂಥದ್ದು.
ಹಾಂ ಹಾಂ
ಮತ್ತು ಪೋಷಕಾಂಶ ಕೂಡ ಕಡಿಮೆ ಕೊಡ್ಬೋದು ಇದರಿಂದ. ಇದು ಜೈವಿಕ ಮತ್ತು ಇದು ಯಾವುದೇ ಥರ ರಾಸಾಯನಿಕ ಆಗಿರೋದಿಲ್ಲ.
ಹಾಂ ಹಾಂ ಸರಿ. ಇದರ ಉಪಯೋಗಗಳೇನು?
ಮುಖ್ಯವಾಗಿ ಫರ್ಟಿಲೈಸರ್ಸು ಕಡಿಮೆ ಆಗ್ತದೆ ಮತ್ತು ಈಲ್ಡ್ ಜಾಸ್ತಿ ಆಗ್ತದೆ.
ಹಾಂ
ಇದನ್ನ ಇದನ್ನು ಎಲ್ಲ ರೀತಿಯಲ್ಲೂ ಉಪಯೋಗಿಸ್ಬೋದು.
ಹಾಂ
ಬೀಜೋಪಚಾರ ಮಾಡ್ಬೋದು, ಗಿಡಕ್ಕೆ ನೇರವಾಗಿ ಕೊಡ್ಬೋದು.
ಹಾಂ ಹಾಂ
ಮತ್ತು ಇದು ಲಿಕ್ವಿಡ್ ಮುಖಾಂತರ ಕೂಡ, ಡ್ರಿಪ್ ಮುಖಾಂತರ ಕೂಡ ಕೊಡ್ಬೋದು. ಇದರಲ್ಲಿ ಫಸಲು ಬರ್ತದಲ್ಲ, ಕ್ವಾಲಿಟಿ ಚೆನ್ನಾಗಿರ್ತದೆ. Twenty to twenty five percent ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಇದನ್ನ ಬಳಸೋದ್ರಿಂದ. ಮತ್ತು ಮೇಯ್ನ್ ಮಣ್ಣಿನ ಸಂರಕ್ಷಣೆ ಆಗ್ತದೆ ಇಲ್ಲಿ.
ಹಾಂ
ಇದು ಹೆಚ್ಚಾಗಿ ಸಾವಯವ ಇರೋದ್ರಿಂದ ಮಣ್ಣಿನಲ್ಲಿ ತೇವಾಂಶನ ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಜಾಸ್ತಿ ಆಗ್ತದೆ.
ಹಾಂ
ಸೊ ಇದರಿಂದ ಮಣ್ಣಿನ ಸಂರಕ್ಷಣೆ ಕೂಡ ಆಗ್ಬೋದು ಮತ್ತು ಇಳುವರಿ ಕೂಡ ಸುಸ್ಥಿರತೆಯನ್ನು ನಾವಿಲ್ಲಿ ಕಾಣ್ಬೋದು ಇಲ್ಲಿ.
ಆಗ್ತದೆ. ಸಾಮಾನ್ಯವಾಗಿ ಈ ಗೊಬ್ಬರ ಮತ್ತು ಬೇರೆ ಗೊಬ್ಬರಗಳು ಕೊಡುವಾಗ ಕೊಡುವ ಪ್ರಮಾಣದ ವ್ಯತ್ಯಾಸಗಳೇನಾದರೂ ಉಂಟಾ?
ಹ್ಞೂ ಬೇರೆ ರಾಸಾಯನಿಕ ಗೊಬ್ಬರ ಕೊಡೋದಾದರೆ ಬೆಳೆಗೆ ಅನುಗುಣವಾಗಿ ಶಿಫಾರಸು ಮಾಡೋದು. ಇದು ಏನು ಅರ್ಕ ಸೂಕ್ಷ್ಮಾಣುಜೀವಿಗಳ ಮಿಶ್ರಣವನ್ನು ನಾವು ಹಟ್ಟಿ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಕೊಡಬೇಕಾಗತ್ತೆ.
ಹಾಂ
ಯಾಕಂದರೆ ಈ ಬರೀ ಸೂಕ್ಷ್ಮಾಣುಜೀವಿಗಳ ಮಿಶ್ರಣ ಕೊಡಬೇಕಂದ್ರೆ ಪ್ರಮಾಣ ಜಾಸ್ತಿ ಬೇಕಾಗುತ್ತೆ.
ಹಾಂ
ಸೊ ಇದನ್ನ ನಾವು ಸಗಣಿ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಕೊಡೋದ್ರಿಂದ ಅಂದರೆ ಗೊ ಇದು ಸೂಕ್ಷ್ಮಾಣುಜೀವಿಗಳ ಅದರಲ್ಲೇ ಬೆಳವಣಿಗೆ ಆಗಿ ನಮಗೆ ಮಣ್ಣಿಗೆ ಪೋಷಕಾಂಶಗಳು ಸಿಗ್ತದೆ. ಕೊಡುವ ವಿಧಾನ ಕೂಡ ಇದರಲ್ಲಿ ಬೀಜೋಪಚಾರಕ್ಕೂ ಅಲ್ಲೂ ಬೇರೆ ವಿಧಾನ ಇದೆ, ಮತ್ತು ಗೊ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಕೊಡುವಂಥದ್ದು ಕೂಡ ವಿಧಾನ ಬೇರೆ ಇದೆ.
ಇದೆ. ಈಗ ಬೀಜೋಪಚಾರದ ಬಗ್ಗೆ ನೀವು ಹೇಳಿದ್ರಿ.
ಹ್ಞೂ
ಬೀಜೋಪಚಾರ ಮಾಡುವಂಥ ವಿಧಾನ ಇದನ್ನು ಉಪಯೋಗಿಸಿ ಹೇಗೆ?
ಸಾಮಾನ್ಯವಾಗಿ ನಾವು ಒಂದು ಇನ್ನೂರು ಗ್ರಾಮ್ ಬೀಜ ಬೇಕಾದರೆ, ಅಂದರೆ ಬೀಜೋಪಚಾರ ಮಾಡಬೇಕಾದ್ರೆ ಇದೊಂದು ಇಪ್ಪತ್ತು ಗ್ರಾಮ್ ಏನು ಈ ಅರ್ಕ ಸೂಕ್ಷ್ಮಾಣುಜೀವಿಗಳ ಮಿಶ್ರಣವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ತ ಅದು ಒಂದು ಅರ್ಧ ಗಂಟೆಯಷ್ಟು ನೆನೆಸಿಡಬೇಕಾಗತ್ತೆ.
ಹ್ಮ್.
ತದನಂತರ ಅದನ್ನ ಒಣಗಿಸಿ ಬೀಜನ ನಾಟಿ ಮಾಡ್ಕೋಬೋದು. ಇದು ಶಿಲೀಂಧ್ರ ರೋಗಗಳ ಸಮಸ್ಯೆ ಎಲ್ಲ ಕಡಿಮೆ ಆಗ್ತದೆ ಇದು ಬಳಸೋದ್ರಿಂದ.
ಹಾಂ ಇದನ್ನು ನೇರವಾಗಿ ಬೀಜೋಪಚಾರಕ್ಕೆ ಬಳಸುವುದಷ್ಟೇ, ಇದರ ಜೊತೆ ಏನು ಬೇರೆ ಯಾವುದೇ ರೀತಿಯ
ಒಂದು ತರ್ಟಿ ಎಮ್ ಎಲ್ ಅಷ್ಟು ಬೆ ಬೆಲ್ಲದ ನೀರು ಕೂಡ ಮಿಶ್ರಣ ಮಾಡಿಕೊಡ್ಬೋದು. ಬಟ್ ಬೀಜನ ಚೆನ್ನಾಗಿ ಒಣಗಿಸಿ ಮತ್ತು ನಾಟಿ ಮಾಡ್ಕೋಬೇಕಾಗುತ್ತೆ.
ಇದನ್ನು ಬೀಜೋಪಚಾರ ಮಾಡಿದ ಮೇಲೆ ಎಷ್ಟು ದಿವಸಗಳು ಅದನ್ನು ಬಿಟ್ಟು ನಾವು
ಇಲ್ಲ ಇಲ್ಲ ಬೀಜೋಪಚಾರ ಮಾಡಿ ಅರ್ಧ ಗಂಟೆ ಅಷ್ಟೇ ನೀರಿನಲ್ಲಿ ನಾವು ನೆನೆಸ್ಬೇಕಾಗತ್ತೆ. ಸೂಕ್ಷ್ಮಾಣುಜೀವಿಗಳ ಮಿಶ್ರಣದಲ್ಲಿ ಒಣಗಿಸಿ ನಾಟಿ ಮಾಡಬೇಕಾಗುತ್ತೆ.
ಹಾಂ ಹಾಂ ಆಗೋದಿಲ್ಲ.
ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ.
ಇದನ್ನು ಕೊಟ್ಟಿಗೆ ಗೊಬ್ಬರದ ಜೊತೆ ಇದನ್ನು ಕೂಡ ಸೇರಿಸ್ಬೋದು ಹೇಳಿದ್ರಿ. ಯಾವ ರೀತಿಯಲ್ಲಿ ಇದನ್ನು ಕೊಟ್ಟಿಗೆ ಗೊಬ್ಬರದ ಜೊತೆ
ಕೊಟ್ಟಿಗೆ ಗೊಬ್ಬರ ಅಂದರೆ ಏನು, ಈಗ ಅರ್ಧ ಟನ್ ಅಂದರೆ ಐನೂರು ಕೆ ಜಿ ನಮ್ಮ ಸಗಣಿ ಗೊಬ್ಬರ ಇರ್ತದಲ್ಲ, ಚೆನ್ನಾಗಿ ಹುಡಿಯಾಗಿರುವಂಥ ಫ್ರೆಶ್ ಸಗಣಿ ಎಲ್ಲ ಕಳೆದಿರ್ತದಲ್ಲ ಅಂಥದ್ದು ಹುಡಿಯಾಗಿರ್ತದಲ್ಲ ಅಂಥದ್ದೊಟ್ಟಿಗೆ ಇದನ್ನು ಐದು ಕೆ ಜಿ ಸಮೂಹಗಳನ್ನು ಮಿಶ್ರಣ ಮಾಡಿ ನೆರಳಿನಲ್ಲಿಟ್ಟು ನಂತರ ನಾವು ಏನು ಹಿಂಡಿಗಳೇನು ಬಳಸ್ತೀವಲ್ಲ ಅದೇ ರೀತಿಯಲ್ಲಿ ಭೂಮಿ ಉಳುಮೆ ಮಾಡೋ ಸಮಯದಲ್ಲಿ, ನಾಟಿ ಮಾಡೋ ಸಮಯದಲ್ಲಿ ಮಣ್ಣಿಗೆ ಸೇರಿಸ್ಬೋದು ಸರ್.
ಹಾಂ ಹಾಂ ಇದಕ್ಕೆ ನೀವೇನಾದರೂ ನೀರು ಇಂಥದ್ದೇನಾದರೂ ಸೇರಿಸಬೇಕಾಗುತ್ತೆ ಇದ್ರ?
ಇಲ್ಲ ಇಲ್ಲ ಸಗಣಿ ಗೊಬ್ಬರ ಜೊತೆ ಮಿಶ್ರಣ ಮಾಡಬೇಕಾದ್ರೆ ಯಾವುದೇ ಥರ ಬೇಕಾಗಿರೋದಿಲ್ಲ.
ಹಾಂ
ಬೇವಿನ ಹಿಂಡಿ ಯಾವುದಾದ್ರೂ ಬಳಸ್ಬೋದು.
ಹಾಂ
ಸೊ ಇದರೊಟ್ಟಿಗೆ ಮಿಶ್ರಣ ಮಾಡಿ ನಾವು ಡೈರೆಕ್ಟಾಗಿ ಮಣ್ಣಿಗೆ ಕೊಡುವಂಥದ್ದು. ಸಪೋಸ್ ಕುಂಡಗಳಲ್ಲಿ ಏನಾದರೂ ಸಸಿಗಳನ್ನು ಉತ್ಪಾದನೆ ಮಾಡ್ತಿದ್ದಾರೆ ಅಂದರೆ ನಾವು ಮಾಧ್ಯಮ ಮೂರು ಇರ್ತದಲ್ಲ, ಸಗಣಿ ಗೊಬ್ಬರ, ಮಣ್ಣು, ಅದರೊಟ್ಟಿಗೆ ಇದನ್ನು ಕೂಡ ಮಿಶ್ರಣ ಮಾಡ್ಬೋದು.
ಹಾಂ ಮಾಡ್ಕೋಬೋದು.
ಈಗ ಇದನ್ನು ಮಿಶ್ರಣ ಮಾಡೋದ್ರಿಂದ ಸಗಣಿ ಗೊಬ್ಬರದ ಪ್ರಮಾಣ ತುಂಬ ಕಡಿಮೆ ಸಾಕಾಗ್ತದ ಹೇಗೆ?
ಇಲ್ಲ ಇಲ್ಲ, ಈ ಸಗಣಿ ಗೊಬ್ಬರ ಪ್ರಮಾಣನೂ ಕಡಿಮೆ ಆಗ್ತದೆ.
ಹ್ಮ್.
ಮತ್ತು ಈ ಸೂಕ್ಷ್ಮ ಜೀವಿಗಳ ಮಿಶ್ರಣ ಕೂಡ ನಾವು ಐದು ಕೆ ಜಿ ಒಂದು ಅರ್ಧ ಟನ್ನಲ್ಲಿ ಬಳಕೆ ಮಾಡೋದ್ರಿಂದ ಏನು ಜೈವಿಕ ಏನು ಶಿಲೀಂಧ್ರಗಳಿರ್ತದಲ್ಲ ಮಣ್ಣಿನಲ್ಲೇ ಉತ್ಪತ್ತಿ ಆಗೋಕ್ಕೆ ಶುರುವಾಗ್ತದೆ.
ಹಾಂ. ಹಾಂ.
ಸೊ ಇವು ಸಾಮಾನ್ಯವಾಗಿ ರೋಗ ಬರುವಂಥದ್ದಂದರೆ ಎರಡು ಥರ ಶಿಲೀಂಧ್ರ ಇರ್ತದೆ.
ಹಾಂ.
ಒಂದು ಉಸಿರಾಡಿ ಬರುವಂಥ, ಉಸಿರಾಡ್ಕೊಂಡು ಬದುಕುವಂಥ ಶಿಲೀಂಧ್ರಗಳು, ಕೆಲವೊಂದು ಉಸಿರಾಡದೆ ಬದುಕುವಂಥ ಕೆಟ್ಟ ಶಿಲೀಂಧ್ರಗಳಿರ್ತದೆ. ಸೊ ಏನು ಆ ಶಿಲೀಂಧ್ರಗಳನ್ನು, ಏನು ರೋಗ ಉಲ್ಬಣೆ ಮಾಡುವಂಥ ಶಿಲೀಂಧ್ರಗಳನ್ನು ಈ ಜೈವಿಕ ಶಿಲೀಂಧ್ರಗಳು ಅದನ್ನು ಸೇವನೆ ಮಾಡಿ ಈ ಮಣ್ಣಿನಲ್ಲಿ ಶಿಲೀಂಧ್ರ ರೋಗಗಳು ಕೂಡ ಕಡಿಮೆ ಆಗ್ತದೆ, ಪ್ಲಸ್ ಪೋಷಕಾಂಶಗಳು ಕೂಡ ಗಿಡಕ್ಕೆ ಸಿಗ್ತದೆ. ಸೊ
ಹಾಂ. ಇದರ ಜೊತೆಗೆ ನೀವು ಹೇಳಿದ್ರಿ ಇವುಗಳನ್ನು ನೇರವಾಗಿ ಕೂಡ ಉಪಯೋಗಿಸ್ಬೋದು ಅಂತ, ಯಾವ ಥರ ಇದು?
ಇದು ನೇರವಾಗಿ ಅಲ್ಲಿ ಸಿಂಪಡಣೆ ಮಾಡ್ಬೋದು.
ಹ್ಞೂ.
ಸಿಂಪಡಣೆ ಯಾವ ಥರ ಅಂದರೆ ಇದನ್ನು ನಾವು ಈ ಒಂದು ಲೀಟರ್ ನೀರಲ್ಲಿ ಇಪ್ಪತ್ತು ಗ್ರಾಮಷ್ಟು ಜೈವಿಕ ಶಿಲೀಂಧ್ರನಾಶಕವನ್ನು, ಅದೇನು ಅರ್ಕ ಸೂಕ್ಷ್ಮಾಣು ಜೀವಿಗಳ ಮಿಶ್ರಣವನ್ನು ಬಳಸಿ ಒಂದು ಗಿ ಬುಡದಲ್ಲಿ ಡ್ರೆಂಚಿಂಗ್ ಮಾಡುವಂಥದ್ದು. ಅಂದರೆ ಒಂದು ಎರಡರಿಂದ ಮೂರು ಲೀಟರಷ್ಟು, ಉದಾಹರಣೆಗೆ ನಾವು ಈ ಬೆಂಡೆ ಬೆಳಿತಿರ್ತೀವಲ್ಲ ಅಂಥ ಸಮಯದಲ್ಲಿ ಇಪ್ಪತ್ತು ಗ್ರಾಮ್ ಒಂದು ಲೀಟರ್ನಲ್ಲಿ ಮಿಶ್ರಣ ಮಾಡಿ ಒಂದು ಎರಡರಿಂದ ಮೂರು ಲೀಟರು ಎರಡು ವಾರಕ್ಕೊಮ್ಮೆ ನಾವು ಏನು ಬೀಜಾಮೃತ ಜೀವಾಮೃತ ಬಳಸ್ತೀವಲ್ಲ ಅದೇ ರೀತಿಯ ಇದನ್ನು ಕೂಡ ನಾವು ಬಳಸ್ಬೋದು.
ಹಾಂ. ಈಗ ಇದನ್ನು ಬೇರೆ ಈಗ ದೊಡ್ಡ ತೋಟಗಾರಿಕಾ ಬೆಳೆಗಳಾದಂಥ ಅಡಿಕೆ ಅಥವಾ ಇಂಥದಕ್ಕೆಲ್ಲ ನಾವು ಏನು ಸ್ಲರಿಯ ಇಂಥದ್ದು ಕೊಡುವ ಟೈಪಲ್ಲೇ ಇದನ್ನು ಕೊಡಲಿಕ್ಕಾಗ್ತದೆ ಹೇಗೆ?
ಇಲ್ಲಿ ಇಲ್ಲಿ ಅಡಿಕೆಗೆ ಶಿಫಾರಸು ಮಾಡಿಲ್ಲ. ಅಡಿಕೆಗೆ ಬಿಟ್ಟು ಎಲ್ಲ ಬೆಳೆಗಳಿಗೂ ಇದು ಶಿಫಾರಸಾಗಿದೆ. ಯಾಕಂದರೆ ಇದು ತೋಟಗಾರಿಕೆ, ಭಾರತೀಯ ತೋಟಗಾರಿಕೆ ಸಂಶೋಧನಾ ಹೆಸರುಘಟ್ಟದವರು ಅಭಿವೃದ್ಧಿಪಡಿಸಿರುವಂಥದ್ದು.
ಹ್ಞೂ.
ಇದು ಅಡಿಕೆಗೂ ಬಳಸ್ಬೋದು, ಬಟ್ ಅಲ್ಲಿ ಶಿಫಾರಸ್ಸಿಲ್ಲ.
ಹ್ಞೂ.
ಬಟ್ ಇದು ಕಾಳುಮೆಣಸು ಮತ್ತು ಬೇರೆ ರೋಗ ಏನು ಶಿಲೀಂಧ್ರ ರೋಗಗಳು ಹೆಚ್ಚು ಜಾಸ್ತಿ ಇರ್ತದಲ್ಲ ಅಂಥ ರೋಗಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಇದು ತರಕಾರಿಗಳಿಗಂತೂ ತುಂಬ ಚೆನ್ನಾಗಿ ಒಳ್ಳೆ ಇಳುವರಿ ಕೂಡ ಬರ್ತದೆ, ಮತ್ತು ಏನು ಬೆಳೆ ಅವಧಿ ಕೂಡ ಮುಂದೆ ಹೋಗ್ತದೆ.
ಹಾಂ. ಹಾಂ.
ಒಂದೇ ಬಳಸೋ ಬದಲು ಸಗಣಿ ಗೊಬ್ಬರದ ಒಟ್ಟಿಗೆ ಮಿಶ್ರಣ ಮಾಡಿ ಬಳಸೋದು ಸೂಕ್ತ ಆಗಿರ್ತದೆ. ಮತ್ತು ಇದು ನಾವು ಕನಿಷ್ಠ ಒಂದು ಎರಡರಿಂದ ಮೂರು ವರ್ಷ ಬಳಸೋದ್ರಿಂದ ನಮ್ಮ ಮಣ್ಣಿನಲ್ಲೇ ಜೈವಿಕ ಶಿಲೀಂಧ್ರಗಳು ಬೆಳವಣಿಗೆಯನ್ನು ಕಾಣ್ಬೋದು.
ಇದನ್ನು ಒಂದೇ ಸಲ ಕೊಡುವಂಥದ್ದು ಅಥವಾ ಇದು ಈಗ ತರಕಾರಿ ಬೆಳೆಗಳಿಗೆ ಆದರೆ ಗೊಬ್ಬರ ಕೊಡುವಾಗ ಪ್ರತಿ ಸಲವೂ ಕೂಡ ಕೊಡಬೇಕಾ ಅಥವಾ ಮೊದಲಿಗೆ ನಾವು ಮಿಶ್ರಣ ಮಾಡುವಾಗ ಹಾಕಬೇಕಾ?
ಅದು ನಾವು ಕೊಡೋ ವಿಧಾನದ ಮೇಲೆ ಆಗಿ ಅವಲಂಬನೆ ಆಗಿರ್ತದೆ. ಸ ಮುಖ್ಯವಾಗಿ ಸಗಣಿ ಗೊಬ್ಬರ ಜೊತೆ ಮಿಶ್ರಣ ಮಾಡೋದಾದರೆ ಒಂದು ಸರಿನೇ ಏನು ಭೂಮಿ ಉಳುಮೆ ಮಾಡ್ತೀವಲ್ಲ ಅವಾಗೇನೆ ಅರ್ಧ ಟನ್ ಕೊಟ್ಟಿಗೆ ಗೊಬ್ಬರ ಜೊತೆ ಇದು ಮಿಶ್ರಣ ಮಾಡಿ ಐದು ಕೆ ಜಿ ಅಷ್ಟೇ ಇಲ್ಲಿ ಬೇಕಾಗಿರುವಂಥದ್ದು ಮಿಶ್ರಣ ಮಾಡಿ ನೆರಳಿನಲ್ಲಿ ಇಟ್ಟು ಒಂದು ವಾರ ನಂತರ ಕೊಟ್ಟರೆ ಶಿಲೀಂಧ್ರಗಳ ಬೆಳವಣಿಗೆ ಆಗಿರ್ತದೆ.
ಹಾಂ. ಹ್ಞೂ.
ಮತ್ತು ಮಿಶ್ರಣ ಮಾಡಿದ ತಕ್ಷಣ ಬಿಸಿಲಲ್ಲಿ ಇಡಬಾರ್ದು, ಇದು ನೆರಳಿನಲ್ಲಿ ಅಂದರೆ ಜೀವಿಗಳು ಇರ್ತದಲ್ಲ ಸಾಯುವ ಚಾನ್ಸಸ್ ಇರ್ತದೆ.
ಹಾಂ, ಯಾಕಾಗಿ? ಹಾಂ. ಹಾಂ.
ಸೊ ನೆರಳಿನಲ್ಲಿ ನಾವು ಏನಾದರೂ ಒತ್ತಿಗೆ ಇಟ್ಟು ಇಡೋದ್ರಿಂದ ಒಂದು ವಾರ ನೆಕ್ಸ್ಟು ಗೊಬ್ಬರದಲ್ಲಿ ಏನು ಮಣ್ಣಿಗೆ ಸೇರಿಸೋದ್ರಿಂದ ಅನುಕೂಲಗಳಿರ್ತದೆ. ಕೆಲವೊಬ್ಬರು ಏನು ಮಾಡ್ತಾರೆ, ಸ್ಲರಿ ಜೊತೆ ಎಲ್ಲ ಮಿಕ್ಸ್ ಮಾಡಿ ಸಗಣಿ ನೀರು ಜೊತೆ ಎಲ್ಲ ಮಿಶ್ರಣ ಮಾಡಿ ಕೊಡ್ತಾರೆ.
ಹಾಂ. ಹಾಂ.
ಅಂಥದ್ದನ್ನು ನಾವು ನಾಲ್ಕು ವಾರಕ್ಕೊಮ್ಮೆ ಕೂಡ ಕೊಡ್ಬೋದು,
ಹಾಂ, ನಾಲ್ಕು ವಾರಕ್ಕೆ ಒಮ್ಮೆ ಕೊಟ್ಟರು ಕೂಡ ಸಾಕಾಗ್ತದೆ ಅಂತ.
ಸಾಕಾಗ್ತದೆ.
ಈಗ ಹಾಗಿದ್ರೆ ಈ ಅರ್ಕ ಸೂಕ್ಷ್ಮಾಣುಜೀವಿ ಗೊಬ್ಬರ ಅನ್ನುವಂಥದ್ದು ನೀವು ಸಗಣಿಯ ಜೊತೆಗೆ ಸೇರಿಸ್ಬೋದು ಅಂತ ಹೇಳಿದರೆ ಅದೇ ರೀತಿ ಬೇರೆ ಆರ್ಗ್ಯಾನಿಕ್ ಅಥವಾ ಜೈವಿಕ ಗೊಬ್ಬರಗಳಿರ್ತವೆ, ಅದರ ಜೊತೆಯೂ ಸೇರಿಸಲಿಕ್ಕೆ ಆಗ್ತದೆ?
ಸೇರಿಸ್ಬೋದು. ಈ ಸಗಣಿ ಗೊಬ್ಬರ ಜೊತೆ ಅಂದರೆ ಅರ್ಧ ಟನ್ಗೆ ಹೇಳ್ತೀವಿ.
ಹ್ಞೂ
ಈ ಎರೆಹುಳ ಗೊಬ್ಬರ ಜೊತೆ ಎಲ್ಲ ಆದರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ಬೋದು, ಇಲ್ಲ ಜಾಸ್ತಿನೂ ಕೂಡ ಮಾಡ್ಕೋಬೋದು.
ಹ್ಞೂ
ಸ ಅಂದರೆ ಈ ಸಗಣಿ ಗೊಬ್ಬರ, ಎರೆಹುಳ ಗೊಬ್ಬರ, ಸೂಕ್ಷ್ಮಾಣುಜೀವಿಗಳ ಮಿಶ್ರಣ, ಏನು ಬೇವಿನ ಹಿಂಡಿ ನಾಲ್ಕು ಕೂಡ ಬಳಸಿ ಕೂಡ ನಾವು ಗಿಡಕ್ಕೆ ಕೊಡೋದ್ರಿಂದ ಎಲ್ಲ ಥರ ಪೋಷಕಾಂಶಗಳು ಸಿಗ್ತದೆ. ನಾನು ಏನು ಹದಿನಾರು ಪೋಷಕಾಂಶಗಳಂತ ಹೇಳಿದ್ದೆ ಅಲ್ಲ, ಈ ಬೇವಿನ ಹಿಂಡಿಯಲ್ಲಿ ಕೂಡ ಪೋಷಕಾಂಶಗಳಿರ್ತದೆ, ಅಂದರೆ ಪ್ರಮಾಣ ಕಡಿಮೆ ಇರ್ತದೆ.
ಹಾಂ ಹಾಂ ಹಾಂ
ಎರೆಹುಳ ಗೊಬ್ಬರದಲ್ಲಿ ಕೂಡ ಇರ್ತದೆ. ಸೊ ಜೈವಿಕ ಇವೆಲ್ಲ ಮಿಶ್ರಣ ಮಾಡಿ ಕೊಡೋದ್ರಿಂದ ಗಿಡ ಮಣ್ಣಿಗೆ ಒಳ್ಳೆ ಅಂದರೆ ಒಳ್ಳೆ ಫಲವತ್ತತೆಯೂ ಆಗ್ತದೆ. ಮತ್ತು ಇವೆಲ್ಲ ಜೈವಿಕ ಆಗಿರೋದ್ರಿಂದ ಮಣ್ಣಿನಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗ್ತದೆ.
ಹಾಂ.
ಸೊ ಕೀಟಗಳ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ ಸರ್.
ಇದು ಬೇರೆ ಬೇರೆ ಮಣ್ಣಿನ ಒಂದು ಗುಣಧರ್ಮಕ್ಕೆ ಅನುಗುಣವಾಗಿ ಇದರ ಬಳಕೆ ವ್ಯತ್ಯಾಸ ಆಗ್ತದೆ ಹೇಗೆ?
ಇಲ್ಲ ಇಲ್ಲ, ಆ ಥರ ಏನು ವ್ಯತ್ಯಾಸ ಇಲ್ಲ.
ಹಾಂ
ನಾವು ಮಾಡೋ ವಿಧಾನದ ಮೇಲೆ ಅಷ್ಟೇ ಇದು ವ್ಯತ್ಯಾಸ. ಅಂದರೆ ಪ್ರಮಾಣ ಜಾಸ್ತಿ ಏರುಪೇರನ್ನು ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ನಾನು ಡ್ರೆಂಚಿಂಗ್ ಅಂತ ಹೇಳಿದೆ, ಬುಡಕ್ಕೆ ತೋಯಿಸುವಂಥದ್ದು, ಅದಕ್ಕಾದರೆ ಇಪ್ಪತ್ತು ಗ್ರಾಮ್ ಒಂದು ಲೀಟರ್ ನೀರಿಗೆ ಸಾಕಾಗ್ತದೆ.
ಹಾಂ ಹಾಂ ಹಾಂ
ಅದರೊಟ್ಟಿಗೆ ಕೂಡ ನೀವು ಯಾವುದೋ ಹಿಂಡಿಗಳನ್ನು ಜೀವಾಮೃತ ಕೂಡ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು.
ಮಾಡ್ಬೋದು,
ಜೀವಾಮೃತ ಜೊತೆ ಕೂಡ ಇದನ್ನು ಮಿಕ್ಸ್ ಮಾಡಿ, ಏನು ನಾವು ಇವಾಗ ಜೀವಾಮೃತಕ್ಕೆ ಒಂದು ಇನ್ನೂರು ಲೀಟರ್ ನೀರಿಗೆ ಹತ್ತು ಕೆ ಜಿ ಸಗಣಿ, ಹತ್ತು ಕೆ ಜಿ ಗಂಜಳ ಮತ್ತು ಎರಡು ಕೆ ಜಿ ನಮ್ಮದಿದು ಬೇ ಹಿಂಡಿಗಳೆಲ್ಲ ಬಳಸಿ ಆ ಥರ ಮಾಡ್ತೀವಲ್ಲ, ಅದರೊಟ್ಟಿಗೆ ಇದು ಕೂಡ ಸ್ವಲ್ಪ ಮಿಶ್ರಣ ಮಾಡಿ ಕೂಡ ಕೊಡ್ಬೋದು.
ಕೊಡ್ಬೋದು. ಈಗ ಇದು ಸೂಕ್ಷ್ಮಾಣುಜೀವಿ ಗೊಬ್ಬರ ಆದ್ದರಿಂದ ಇದನ್ನು ನಾವು ರಾಸಾಯನಿಕ ಗೊಬ್ಬರದ ಜೊತೆ ಮಿಶ್ರಣ ಮಾಡಲಿಕ್ಕೆ ಅವಕಾಶಗಳಿದ್ದಾವ ಹೇಗೆ?
ಇಲ್ಲ ಇಲ್ಲ, ಕೊಡೋದಾದರೆ ಸಗಣಿ ಗೊಬ್ಬರ ಜೊತೆ ಮಿಕ್ಸ್ ಮಾಡ್ಬೋದು.
ಹಾಂ
ಬಟ್ ಇದು ಕೊಟ್ಟು ಕೂಡ ಅದು ಕೊಡ್ಬೋದು, ಮಿಶ್ರಣ ಮಾಡಿ ಕೊಡಲಿಕ್ಕೆ ಆಗೋದಿಲ್ಲ.
ಹಾಂ ಕೊಡಲಿಕ್ಕಿಲ್ಲ, ಆದರೆ ಬೇರೆ ಬೇರೆಯಾಗಿ ಆದರೆ ಕೊಡ್ಬೋದು.
ಈಗ ಕೊಡ್ಬೋದು ಯಾವುದೇ ರೀತಿ ಸಮ್ ಅಂದರೆ ಶಿಫಾರಸು ಮಾಡಿರೋ ಪ್ರಮಾಣದಲ್ಲಿ ಬಳಸೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ.
ಅದರಿಂದ ಯಾವುದೇ ರೀತಿ ಸೂಕ್ಷ್ಮಾಣುಜೀವಿಗಳಿಗೆ ತೊಂದರೆ ಏನಿಲ್ಲ
ನಾನು ಆವಾಗಲೇ ಹೇಳಿ ಹೆಚ್ಚಾಗಿ ಬಳಸೋದ್ರಿಂದ ಸಮಸ್ಯೆಗಳು ಅಂದರೆ ರಾಸಾಯನಿಕಗಳು ಹೆಚ್ಚಾಗಿ, ಈ ಸಾವಯವ ಹೆಚ್ಚಾಗಿ ಬಳಸಿದ್ರೆ ಮನೆಗೇನು ಸಮ್ ಸಮಸ್ಯೆ ಆಗೋದಿಲ್ಲ.
ಉಂಟು. ಹಾಂ
ಅಂದರೆ ನಾವು ವರ್ಷ ಪೂರ್ತಿ, ಯಾಕಂದರೆ ಹೆಚ್ಚಾಗಿ ಯಾರೂ ಸಗಣಿ ಗೊಬ್ಬರ ಜಾಸ್ತಿ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇಲ್ಲಿ ಇವಾಗ ಸಗಣಿ ಕೂಡ ಸಿಗೋದಿಲ್ಲ ಅಂತಲೇ ಹೇಳ್ತಾರೆ.
ಹೌದು ಹೌದು.
ಸೊ ಅದರೊಟ್ಟಿಗೆ ಅದಕ್ಕೆ ಅದನ್ನ ಕಡಿಮೆ ಮಾಡಲಿಕ್ಕೆ ಈ ಮಿಶ್ರಣಗಳೆಲ್ಲ ಮಾಡಿ ಕೊಡೋದು ಸೂಕ್ತ ಆಗಿರ್ತದೆ.
ಈಗ ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಗೊಬ್ಬರ ಅಂತ ಹೇಳಿದ್ರಿ ನೀವು, ಇದು ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಇದನ್ನು ಕೊಡಬಹುದಾ ಹೇಗೆ?
ಎಲ್ಲ ತರಕಾರಿ ಮತ್ತು ಎಲ್ಲ ರೀತಿಯ ಬೆಳೆಗಳಿಗೆ ಕೊಡ್ಬೋದು. ಅಡಿಕೆಗೆ ಮಾತ್ರ ಶಿಫಾರಸ್ಸಿಲ್ಲ. ಬಟ್ ಕೆಲವು ರೈತರು ಅಡಿಕೆ ಅಡಿಕೆಗೂ ಕೂಡ ಬಳಸ್ತಿದ್ದಾರೆ, ಏನು ತೊಂದರೆ ಆಗ್ತಿಲ್ಲ. ತುಮಕೂರು ಕಡೆ ಎಲ್ಲ ಬಳಸ್ತಾ ಇದ್ದಾರೆ, ಅಡಿಕೆಗೆ ಕೂಡ ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಬಟ್ ತೋಟಗಾರಿಕೆ ಬೆಳೆಗಳಿಗೆ ಎಲ್ಲ ಬೆಳೆಗಳು ಕೂಡ ಬಳಸ್ಬೋದು.
ಭತ್ತದ ಬೆಳೆಗಳಿಗೆ ಇಂಥದ್ದಕ್ಕೆ ಇನ್ನೂ ಕೂಡ
ಇಲ್ಲ, ಭತ್ತದ ಬೆಳೆಗಳಿಗೆ ಟ್ರಯಲ್ಸ್ ಏನಾಗಿಲ್ಲ ಇದು ಸೂಕ್ಷ್ಮಾಣುಜೀವಿಗಳು. ಬಟ್ ಇದರಿಂದ ಅಂದರೆ ಇದರಲ್ಲೂ ಕೂಡ ಅಷ್ಟೇ ಏನು ಸಮಸ್ಯೆ ಆಗಿರೋದಿಲ್ಲ, ಬಳಸ್ಬೋದು.
ಹಾಂ ಹಾಂ
ಬಟ್ ಯಾವುದೇ ಟ್ರಯಲ್ಸ್ ಇನ್ನು ಇದರಲ್ಲಿ ಮಾಡಿಲ್ಲ ಸರ್.
ಮಾಡಿಲ್ಲ. ಇದನ್ನು ಎಷ್ಟು ವರ್ಷಗಳಿಂದ ಈ ಗೊಬ್ಬರದ ಬಳಕೆ ಸಾಮಾನ್ಯವಾಗಿ ನಡೀತಾ ಇದೆ?
ಈಗ ಸುಮಾರು ಹತ್ತು ವರ್ಷಕ್ಕಿಂತ ಹೆಚ್ಚಾಗಿ ಇದು ಅಭಿವೃದ್ಧಿಯಾಗಿ ತಂತ್ರಜ್ಞಾನ ಆಗಿದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಈಗ ಸಾವಯವ ಹೆಚ್ಚಾಗಿ ಜನರಲ್ಲಿ ಅರಿವು ಬಂತು, ಆವಾಗಿಂದ ಹೆಚ್ಚಾಗಿ ಇದನ್ನು ಬಳಸ್ತಾ ಇದ್ದಾರೆ. ಬಳಸದೇ ಇರೋದಕ್ಕೆ ಕಾರಣಗಳು ಕೂಡ ಇದ್ದಾವೆ.
ಹಾಂ ಹಾಂ
ಅವೈಲಬಿಲಿಟಿ ಒಂದು, ಮತ್ತು ಇದ್ರ ಟೆಕ್ನಾಲಜಿ ಬಗ್ಗೆ ಹೆಚ್ಚಾಗಿ ರೈತರಿಗೆ ಗೊತ್ತಿಲ್ಲ, ಎಲ್ಲಿ ಸಿಗ್ತದೆ ಅನ್ನೋದು ಗೊತ್ತಿಲ್ಲ, ಮತ್ತು ಇದನ್ನ ಯಾವ ಥರ ಬಳಕೆ ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಇದೆಯಾ ಅನ್ನೋದು ಕೂಡ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಟಿ ವಿ, ರೇಡಿಯೋ ಆಗ್ಬೋದು, ನಮ್ಮ ದೈನಂದಿನ ಆಕ್ಟಿವಿಟೀಸ್ ಏನು ಪಾಪ್ಯುಲರ್ ಆರ್ಟಿಕಲ್ಸ್ ಎಲ್ಲ ಅದರಲ್ಲೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಪ್ರಮೋಟ್ ಮಾಡ್ತಿದ್ದೀವಿ. ಮತ್ತು ನಮ್ಮ ಕೇಂದ್ರದ ವತಿಯಿಂದ ಕೂಡ ನಾವು ಪ್ರಾತ್ಯಕ್ಷಿಕೆಗಳನ್ನು ಕೂಡ ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ಸರ್.
ಇದು ಎಲ್ಲಿ ಸಿಗ್ತದೆ?
ಈಗ ಇದು ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಬೆಂಗಳೂರು ಡೈರೆಕ್ಟ್ ಅಲ್ಲಿಂದನೂ ಕೂಡ ನೀವು ತರಿಸ್ಕೋಬೋದು. ಮತ್ತು ಅವರಲ್ಲಿ ತರಬೇತಿ ಪಡ್ಕೊಂಡು ಈಗ ಏನು ಮಾರಾಟ ಮಾಡ್ತಿದ್ದಾರಲ್ಲ ಅವರಲ್ಲಿ ಕೂಡ ನೀವು ಡೈರೆಕ್ಟ್ ತರಿಸ್ಕೋಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೇಂದ್ರದ ನಮ್ಮ ಸಂಪರ್ಕ ಮಾಡಿದೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಸಿ, ಬೇಕಾದರೆ ನಮ್ಮ ಬ್ರಹ್ಮಾವರ ಕೆ ವಿ ಕೆಯಲ್ಲಿ ಕೂಡ ಅರ್ಕ ಅಂದರೆ ತ್ರಿಶೂಲ್ ಅಂತೇಳಿ ಮಾರಾಟ ಮಾಡಿ ಅವರು ಲೈಸೆನ್ಸಿಂಗ್ ತೊಗೊಂಡಿದ್ದಾರೆ ಇದನ್ನು ಟೆಕ್ನಾಲಜಿ, ಅವರು ಕೂಡ ಮಾರಾಟ ಮಾಡ್ತಿದ್ದಾರೆ. ಬ್ರಹ್ಮಾವರದಲ್ಲಿ ಕೂಡ ಸಿಗ್ತದೆ ಇದು. ಇದೇ ಟೆಕ್ನಾಲಜಿನ ಅವರು ಟ್ರೈನಿಂಗ್ ತೊಗೊಂಡು ಪ್ರೊಡ್ಯೂಸ್ ಮಾಡಿ ಮಾರಾಟ ಮಾಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ.
ಇಲ್ಲಾಂದರೆ ಬೆಂಗಳೂರವರು ಕೂಡ ಥ್ರೂ ಇಂಡಿಯಾ ಪೋಸ್ಟ್ ಕಳಿಸ್ತಾರೆ. ನಿಮಗೆ ಲಿಕ್ವಿಡು ಸಿಗ್ತದೆ ಇದು, ಮತ್ತು ಇದು ಸಾಲಿಡ್ ಕೂಡ ಸಿಗ್ತದೆ, ಪೌಡ್ರ್ ಫಾರ್ಮು ಸಿಗ್ತದೆ.
ಸಾಲಿಡು ಎರಡರಲ್ಲಿ ವ್ಯತ್ಯಾಸ ಏನು?
ಎರಡರಲ್ಲಿ ವ್ಯತ್ಯಾಸ ಏನಿಲ್ಲ. ಕೆಲವೊಂದು ಬೆಳೆಗಳಿಗೆ ಲಿಕ್ವಿಡ್ ಸಿಂಪ ನಾನೇನು ಹೇಳ್ದೆ ಅಲ್ಲ ಸಿಂಪಡಣೆ ಅಂಥದಕ್ಕೆ ಬಳಸ್ಬೋದು.
ಹಾಂ
ಬಟ್ ಈಗ ಇಲ್ಲಿ ಚಿತ್ರದುರ್ಗ ಎಲ್ಲ ನೀವು ದಾಳಿಂಬೆ ಬೆಳೆ ನೋಡಿರ್ತೀರಲ್ಲ, ಅದು ಹೆಚ್ಚಾಗಿ ಬ್ಯಾಕ್ಟೀರಿಯಲ್ ವಿಲ್ಟ್ ಅಂತೇನೋ ಒಂದು ರೋಗ ದಾಳಿಂಬೆಯಲ್ಲಿ ಬರ್ತದೆ. ಅದಕ್ಕೆ ಇದು ಅರ್ಕ ಸೂಕ್ಷ್ಮಗಳ ಮಿಶ್ರಣ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಇದರಲ್ಲಿ. ಮತ್ತು ನಮ್ಮಲ್ಲೂ ಅಷ್ಟೇ ಮಲ್ಲಿಗೆಯಲ್ಲಿ ಸೊರಗು ರೋಗ ಬರ್ತದೆ, ಗಿಡ ಸೊರಗು ರೋಗ, ಅದು ಕೂಡ ಅಷ್ಟೇ.
ಹಾಂ
ಇದು ಡ್ರೆಂಚಿಂಗ್ ನಾನೇನು ಬುಡಕ್ಕೆ ಎರಡರಿಂದ ಮೂರು ಲೀಟ್ರ್ ತೊಯ್ಸಿದ್ರೆ ಆ ರೋಗ ಕೂಡ ಕಡಿಮೆ ಆಗ್ತದೆ, ಇದು ಪ್ರೂವ್ ಆಗಿದೆ.
ಹಾಂ
ಸೊ ಇಂಥ ರೋಗ ಕೆಲವೊಂದು ರೋಗಗಳು ಕೂಡ ಇದು ಹತೋಟಿ ಮಾಡೋ ಶಕ್ತಿ ಕೂಡ ಇದರಲ್ಲಿದೆ.
ನಮ್ಮ ದಕ್ಷಿಣ ಕನ್ನಡ ಅಥವಾ ಉಡುಪಿ ಅಥವಾ ಕರಾವಳಿ ಜಿಲ್ಲೆಗಳಲ್ಲಿ ಇದನ್ನು ಬಳಸಿದಂಥ ಉದಾಹರಣೆಗಳು ಬೇಕಾದಷ್ಟಿದ್ದವ?
ಇತ್ತೀಚಿನ ದಿನಗಳಲ್ಲಿ ರೈತರಲ್ಲಿ ಅರಿವು ಇದೆ, ಈಗ ನಮ್ಮಲ್ಲೂ ಕೇಳ್ತಾ ಇದ್ದಾರೆ.
ಹಾಂ
ಮತ್ತು ನಾವು ಪ್ರಾತ್ಯಕ್ಷಿಕೆಗಳಲ್ಲಿ ಒಂದೊಂದು ಬೆಳೆಗೆ ಹತ್ತತ್ತು ರೈತರನ್ನು ಆಯ್ಕೆ ಮಾಡ್ತೀವಿ. ಅವರಿಗೆ ನಾವು ಉಚಿತವಾಗಿ ಕೊಟ್ಟು ಅವರಲ್ಲಿ ಕಂಡಿದ್ದೀವಿ, ಡಿಫ್ರೆನ್ಸ್ ಕೂಡ ನೋಡಿದ್ದೀವಿ, ಈಲ್ಡ್ ಕೂಡ ಚೆನ್ನಾಗಾಗಿದೆ. ರೈತರು ಕೂಡ ತುಂಬ ಬಳಸೋದಕ್ಕೆ ಮುಂದೆ ಬರ್ತಾ ಇದ್ದಾರೆ ಇದನ್ನು.
ಒಟ್ಟಾರೆಯಾಗಿ ನೀವೀಗ ಈ ಅರ್ಕ ಸೂಕ್ಷ್ಮಾಣುಜೀವಿ ಗೊಬ್ಬರದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅಂದರೆ ನಾವು ಬರೀ ರಾಸಾಯನಿಕ ಬ ಗೊಬ್ಬರಗಳನ್ನೇ ಬಳಸಿ ಸುಸ್ಥಿರತೆಯನ್ನು ಕಾಡಲಿಕ್ಕೆ ಆಗೋದಿಲ್ಲ. ಇಳುವರಿ ಜಾಸ್ತಿ ಬರ್ಬೋದು, ಬಟ್ ಮೇಯ್ನು ಮಣ್ಣಿನ ಸಂರಕ್ಷಣೆ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಎಲ್ಲ ರಾಸಾಯನಿಕ ಗೊಬ್ಬರ ಕೊಟ್ಟಿದ ತಕ್ಷಣ ಗಿಡಕ್ಕೆ ಸಿಗೋದಿಲ್ಲ, ಕೆಲವು ಮಣ್ಣಿನಲ್ಲೇ ಇರ್ತದೆ, ಸುಮಾರು ದಿನಗಳು ಸುಮಾರು ವರ್ಷಗಳೇ ಬೇಕಾಗುತ್ತೆ ಅದು ರಿಲೀಸ್ ಆಗೋದು. ಇದರಿಂದ ಮಣ್ಣಿನ ಏನು ಜೈವಿಕ ಭೌತಿಕ ಶೇ ಎಲ್ಲ ಕೂಡ ಗುಣಧರ್ಮ ಹಾಳಾಗ್ತದೆ. ಸೊ ಈ ಥರ ಸೂಕ್ಷ್ಮಾಣುಜೀವಿಗಳ ಮಿಶ್ರಣ ಆಗ್ಬೋದು, ಜೈವಿಕ ಗೊಬ್ಬರಗಳು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ಯಾವಾಗ ಮಣ್ಣಿನಲ್ಲಿ ಫಲವತ್ತತೆ ಅಂದರೆ ಪೋಷಕಾಂಶಗಳಿರ್ತದೋ ಅದರಿಂದ ಬರುವಂಥ ಆಹಾರಗಳು ನಾವು ಸೇವನೆ ಮಾಡೋದ್ರಿಂದ ಕೂಡ ನಮಗೆ ಕೂಡ ಪರಿಣಾಮ ಬೀರ್ತದೆ. ಯಾಕಂದರೆ ಮಣ್ಣಿನಲ್ಲೇ ಪೋಷಕಾಂಶಗಳಿಲ್ಲದೆ ಇದ್ದಾಗ ಆಹಾರ ನಾವು ಸೇವನೆ ಮಾಡಿದಾಗ ನಮಗೆ ಯಾವುದೇ ಥರ ಪೋಷಕಾಂಶಗಳು ಕೂಡ ಸಿಗೋದಿಲ್ಲ. ಮೇಯ್ನ್ ನಮಗೆ ಈಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ರಾಸಾಯನಿಕಗಳು ಬಳಸೋದ್ರಿಂದ ಈ ಲೈಫ್ ಸ್ಟೈಲ್ ಡಿಸೀಸಸ್ ಕೂಡ ಜಾಸ್ತಿ ಆಗೋಗಿದೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲೂ ಕೂಡ. ಸೊ ಅಂಥದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ನಾವು ಈ ಥರ ಜೈವಿಕ ಗೊಬ್ಬರಗಳುಳ್ಳ ಪೋಷಕಾಂಶಗಳನ್ನೇ ನಾವು ಹೆಚ್ಚಾಗಿ ಬಳಸಿ ಮಣ್ಣಿನ ಸಂರಕ್ಷಣೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಇದಿರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಒಳ್ಳೆಯದು ಮೇಡಮ್. ಮುಖ್ಯವಾಗಿ ಈ ಸುಸ್ಥಿರ ಕೃಷಿಗಾಗಿ ಜೈವಿಕ ಗೊಬ್ಬರಗಳನ್ನು ಬಳಸುವ ಸಂದರ್ಭದಲ್ಲಿ ಈಗ ಹೊಸದಾಗಿ ಅರ್ಕ ಸೂಕ್ಷ್ಮಾಣುಜೀವಿಗಳ ಒಂದು ಸಮೂಹದ ಒಂದು ಗೊಬ್ಬರವನ್ನು ಬೇರೆ ಜೈವಿಕ ಗೊಬ್ಬರಗಳ ಜೊತೆ ಬೆರೆಸಿ ನಾವು ಒಳ್ಳೆಯ ರೀತಿಯಲ್ಲಿ ಇಳುವರಿಯನ್ನು ಪಡಿಬೋದು, ರೋಗಗಳನ್ನು ಕೂಡ ನಿಯಂತ್ರಣ ಮಾಡಬಹುದು ಅನ್ನೋದರ ಬಗ್ಗೆ ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್.